ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂತ್ರಿ. ಎಲ್ಲರೂ ತಲೆಯಾಗಿತ್ತು, ಏನೇನು ಮಾತಾಡ್ತೀರ ಗೊತ್ತೈತೇನ್ರಿ? ಕಾಂಗ್ರೆಸ್ ಬರುದಿಲ್ಲೋ ಕಾಕ, ಯಾಕಂದ್ರೆ ಮಷಿನ್ಗಳು ತಿರುಚಿಡ್ತಾರ ಅವ್ರು, ಇ ವಿ ಎಮ್ ಮಷಿನ್ಗಳ ಎಲ್ಲ ತಯಾರಿ ಮಾಡಿ ತಂದಿಡ್ತಾರೆ. ಅದ್ರಾಗ ಹೆಂಗೆ ಗೆಲ್ಲುದ್ರಿ? ನಾವು ಹೋಗಿ ಓಟ್ ಕಾಂಗ್ರೆಸ್ಗೆ ಹಾಕ್ತೇವ, ಆದ್ರೆ ಬಿ ಜೆ ಪಿ ಅವರ ಮಷಿನ ತಯಾರು ಮಾಡಿ ಕೊಟ್ಟಿರ್ತಾರೆ. ನಾವು ಎಷ್ಟು ಸಲ ಕಾಂಗ್ರೆಸ್ಗೆ ಓಟ್ ಹಾಕಿರ್ನು ಸಹಿತ ಅದೆಲ್ಲ ಬಿ ಜೆ ಪಿಗೆ ಹೋಗ್ತೈತಿ ಅಂತಿದ್ರು ಜನ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಕೇಂದ್ರದ ಆಡಳಿತ ಹೊಂದಿದಂಥ ಏನು ಚಾಣಾಕ್ಷತನ ತೋರಿಸಿದ್ರು ಗೊತ್ತೈತೇನ್ರಿ? ಕರ್ನಾಟಕ ರಾಜ್ಯಕ್ಕೆ ಒಂದು ಶಾಂಪಲ್ ಕೊಟ್ರು, ಇ ವಿ ಎಮ್ ಮಷಿನ್ಗಳು ಸುಳ್ಳಲ್ಲ, ಇ ವಿ ಎಮ್ ಮಷಿನ್ಗಳು ಸತ್ಯದಾವ, ಇ ವಿ ಎಮ್ ಮಷಿನ್ ಹ್ಯಾಕ್ ಮಾಡಕ್ಕೆ ಬರಂಗಿಲ್ಲ, ಇ ವಿ ಎಮ್ ಮಷಿನ್ ಯಾವುದೇ ರೀತಿಯಿಂದ ದುರುಪಯೋಗ ಮಾಡೋಕೆ ಬರಂಗಿಲ್ಲ, ಇದೇ ಜ್ವಲಂತ ಉದಾಹರಣೆ ನೋಡ್ರಿ ಅಂಥೇಳಿ ಒಂದು ನೂರ ಮೂವತ್ತೈದು ಸ್ಥಾನ ಬರುವಲ್ಲಿ ಇ ವಿ ಎಮ್ ಮಷಿನ್ಗಳು ಯಾವುದು ಟಚ್ ಮಾಡಲ್ದನ ಸ್ಪೆಷಲ್ ಫಾರ್ಮುಲಾ ಮಾಡಿದಂಗೆ ಮಾಡಿ ಶಾಂಪಲ್ ಪೀಸ್ ಕೊಟ್ರು. ಯಾರೋ ನೋಡ್ರಿ ನೀವು ಕರ್ನಾಟಕ ರಾಜ್ಯದಾಗ ಇವತ್ತು ಕಾಂಗ್ರೆಸ್ ಹೆಂಗೆ ಬತ್ತಂದ್ರೆ ಐದು ಗ್ಯಾರಂಟಿ ಕೊಟ್ಟ ತಕ್ಷಣ ಬತ್ತು, ಯಾರೂ ಇ ಎಮ್ ಬಗ್ಗೆ ವಿಚಾರ ಮಾಡಲಿಲ್ಲ. ಇ ವಿ ಎಮ್ ಮಷಿನ್ ತಿರ್ಚಾರು, ಇ ವಿ ಎಮ್ ಮಷಿನ್ ತಿರುಚ್ತಾರೋ, ಇ ವಿ ಎಮ್ ಮಷಿನ್ ಹ್ಯಾಕೆ ಮಾಡ್ತಾರೋ ಅಂತೇಳಿ ಯಾರ ತಲೆಯಾಗೂ ಬರಲಿಲ್ಲ. ಐದು ಗ್ಯಾರಂಟಿ ಬಂದು ಬಸ್ ಫ್ರೀ, ಕರೆಂಟ್ ಫ್ರೀ, ನೀರು ಫ್ರೀ, ಮತ್ತು ನಿರುದ್ಯೋಗಿಗಳಿಗೆ ಫ್ರೀ, ಏನೇನೋ ಒಂದು ಐದು ಗ್ಯಾರಂಟಿಗಳು ಫ್ರೀ ಅಂದ ತಕ್ಷಣ ನಾವು ಓಟ್ ಹಾಕಿದ್ವು ಅಂಥೇಳಿ ಜನ ಮಾತಾಡಿದರು. ಆ ಗ್ಯಾರಂಟಿ ಸಲುವಾಗಿ ಇವತ್ತು ಸರ್ಕಾರ ಬಂದೈತಿ ಅಂಥೇಳಿ ತಿಳ್ಕೊಂಡ್ರೆ ಅದು ಭಾರತೀಯ ಜನತಾ ಪಕ್ಷ ಭಾಳ ಚಾಣಾಕ್ಷರದಾರ ಅವರ. ಈಗ ಒಂದು ನೂರ ಮೂವತ್ತೈದು ಸ್ಥಾನ ಬರೋ ಸಲುವಾಗಿ ಯಾವುದೋ ಮಷಿನ್ಗಳು ತಿದ್ದುಪಡಿ ಮಾಡಿಲ್ರಿ ಅವ್ರು. ಇನ್ನು ಬರುವ ಲೋಕಸಭಾ ಚುನಾವಣೆದಾಗ ಏನು ತಿದ್ದುಪಡಿ ಮಾಡಿ ತಂದಿಡ್ತಾರ್ರಿ. ಆವಾಗ ನೀವು ಎಷ್ಟು ಓಟ್ ಹಾಕಿದ್ರು ಸಹಿತ ಎಲ್ಲ ಬಿ ಜೆ ಪಿ ಬುಟ್ಟಿಗೆ ಹೋಗ್ತಾವ. ಇದನ್ನು ಮುಂದೆ ಭಾಳ ಶಾಣ್ಯರಾಗಬೇಕು. ಇನ್ನು ಮಷಿನ್ಗಳು ಏನು ಬರ್ತಾವು ಕೇಂದ್ರದಾಗ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ನಾವೇ ಮತ್ತೆ ಗದ್ಗಿಗೆ ಏರ್ತೀವಿ ಅಂಥೇಳಿ ಏನು ತಯಾರಿ ಮಾಡಾಕತ್ತಾರೋ ಅವರು ಇ ವಿ ಎಮ್ ಮಷಿನ್ ಮೇಲೆ ಭರವಸೆ ಇಟ್ಟು ಇ ವಿ ಎಮ್ ಮಷಿನೇ ನಮ್ಮ ಹೋಟಿನ ಬ್ಯಾಂಕ್ ಅಂತ ತಿಳಿದು ಇನ್ನು ಅದನ್ನು ನಕ್ಕಿ ಮಾಡ್ತಾರೆ. ಇನ್ನು ಕಾಕೋತು ನೋಡಾಕಿರಿ ನೀವು. ಇಲ್ಲಿ ಒಂದು ಶಾಂಪಲ್ ತೋರಿಸಿದ್ರೆ ಇಲ್ಲಿ ಜನ ಏನು ಮರಳಾಗ್ಬಿಟ್ರು, ಏ ಗ್ಯಾರಂಟಿ ಕೊಡಂತ ಓಟ್ ಹಾಕ್ಯಾರ ಹೇಳ್ರಿ, ಅದ್ರ ಸಲುವಾಗಿ ಕಾಂಗ್ರೆಸ್ ಬಂದೈತಿ ಅಂಥೇಳಿ. ಆದ್ರೆ ಅವ್ರೇನು ಗ್ಯಾರಂಟಿ ಗ್ಯಾರಂಟಿ ಕೊಡಂಗಿಲ್ಲ ರೀ, ಅವ್ರು ಗ್ಯಾರಂಟಿ ಕೊಡ್ತಾರೆ ಮಷಿನ. ಆ ಮಷಿನ್ ಏನು ತಂದು ಇಡ್ತಾರೋ ಆವಾಗ ನೀವು ಕಾಂಗ್ರೆಸ್ಗೆ ಹೆಂಗೆ ಓಟ್ ಹಾಕಿದ್ವು ಹಂಗೆ ಈಗೂ ಕಾಂಗ್ರೆಸ್ಗೆ ಹಾಕೋನು ಇಪ್ಪತ್ತೈದು ಲೋಕಸಭಾ ಬರ್ತಾವ ಅಂತೇಳಿ ಹೋಗಿ ಬಟನ್ ಟಾಯ್ ಟಾಯ್ ಒತ್ತೀರಿ, ಅಲ್ಲಿ ಕಾಂಗ್ರೆಸ್ ಬರೋದೇ ಇಲ್ಲ. ಹೀಗೆಲ್ಲ ತಂತ್ರಜ್ಞಾನಗಳದಾವ್ರಿ, ಭಾಳ ವಿಚಾರ ಮಾಡ್ಬೇಕು ಇದ್ರ ಸಲುವಾಗಿ. ಇದರ ಸಲುವಾಗಿ ಸುಬ್ರಹ್ಮಣ್ಯಂ ಸ್ವಾಮಿ ಕೇಸ್ ಹಾಕಿದ್ದಿನ್ನ ಸುಪ್ರೀಂ ಕೋರ್ಟ್ದಾಗ ಐತಿ. ಇನ್ನೂ ಏನೇನು ಅದಕ್ಕೆ ತೀರ್ಮಾನಗಳು ಆಗಬೇಕು. E V M machine E V PAT ಕುಂಡಿಸ್ಬೇಕಂತಂದ್ರೆ ಅದಕ್ಕೆ ಎಷ್ಟೋ ಪರ್ಸೆಂಟೇಜ್ ಇ ವಿ ಪ್ಯಾಟ್ ಕುಂಡಿಸ್ಬೇಕಂದ್ರೆ ಬಟನ್ ಹೊಡೆದ ತಕ್ಷಣ ಕಾಂತಿ ಚಿತ್ರ. ಆದ್ರೆ ಇನ್ನು ಸಂಪೂರ್ಣವಾಗಿ hundred percent E V PAT ಕುಂಡಿಸ್ಬೇಕಂತ ಹೇಳಿ ಆಗಿಲ್ಲ. ಇನ್ನು ಅದನ್ನು ಯಾವ ದಿಶೆಯಲ್ಲಿ ಸಾಗತೈತಿ ನೋಡಬೇಕು. ಆದ್ರೆ ಚಾಣಾಕ್ಷರನ್ನು ಈಗ ಭಾರತೀಯ ಜನತಾ ಪಕ್ಷದವರು ಬರುವ ಲೋಕಸಭೆಯಲ್ಲಿ ಈ ಕಾರ್ಯತಂತ್ರವನ್ನು ರೂಪಣೆ ಮಾಡಿ ಮತ್ತು ಅಧಿಕಾರ ಗದಿಗೆ ಹಿಡ್ಕೋ ಸಲುವಾಗಿ ಓಡಾಡ್ತಾರ ಅಶ್ವಮೇಧದ ಕುದುರೆಯಾಗಿ. ಈಗಲೂ ಹೇಳ್ತಾರೆ ಅವ್ರು ಇಪ್ಪತ್ನಾಲ್ಕು ನಮ್ಮದೇ ಸರ್ಕಾರ, ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮೋದಿ ಅಂತ ಹೇಳ್ತಾರೆ. ಹೆಂಗೆ ಹೇಳ್ತಾರ್ರಿ?
ತತ್ತರಿಸಿ ಹೋಗ್ಯಾರ ಭಾರತದ ದೇಶದ ಜನತೆ. ನೋಡಿದ್ರಲ್ಲ ನೀವು, ಯು ಪಿದಾಗ ಏನು ನಡೆದೈತಿ, ಬಿಹಾರದಾಗ ಏನು ನಡೆದೈತಿ, ಕರ್ನಾಟಕದಾಗ ಏನು ನಡೆದಿತ್ತು ಕರೋನಾದಲ್ಲಿ, ಎಷ್ಟು ಹಾಹಾಕಾರ ಆದ್ರಿ, ಎಷ್ಟು ತತ್ತರಿಸಿ ಹೋದ್ರಿ, ಎಲ್ಲ ಬ್ಯಾಸತ್ತಿದ್ರು ಬ್ಯಾಸತ್ತು ಹೋಟಾಕಿ ಕರ್ನಾಟಕದಾಗ ಕಾಂಗ್ರೆಸ್ ಬಂತು ಅಂತ ಹೇಳ್ತೀರಿ. ಇಲ್ಲಿ ಏನೂ ಮಷಿನ್ ಟಚ್ ಮಾಡಿಲ್ಲ ಅವ್ರು. ಏನು ಬರುವ ಲೋಕಸಭಾದಲ್ಲಿ ಮಷಿನ್ಗಳು ಇಡ್ತಾರ, ಬಡ್ದ ಬಿಡ್ತಾರೆ. ಇನ್ನು ನೋಡ್ರಿ, ಆವಾಗ ನಾವು ವಿಚಿತ್ರ ಆಗ್ತೀವಿ, ಇದು ಹೆಂಗಾತಪ್ಪ ಕಾಕ ಮ್ಯಾಜಿಕ್ಕ ಅಂಥೇಳಿ. ಈಗ ಹುಷಾರಿರ್ರಿ, ನೋಡ್ಕೋತಿರ್ರಿ. ಇನ್ನು ಏನು ಮಷಿನ್ಗಳು ಬರ್ತಾವು, ಇನ್ನು ಅದನ್ನು ಭಾಳ ಚೆಕ್ ಮಾಡಿ ಹೋಟ ಹಾಕಬೇಕು ಅನ್ನೋದು ಇದೊಂದು ವಿಶೇಷ ಸ್ಟೋರಿ. ಹಾಗಾದ್ರೆ ಕಡಕ ಕಾಕನ್ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಮಸ್ಕಾರ.